Hi friends, Sudha Aradhya in Kannada ಚಾನಲ್ಗೆ ಸ್ವಾಗತ. ನಮ್ಮ ಹುಡುಗರು ಓದ್ತಾ ಇದ್ದಾರೆ, ನೋಡೋಣ. ಓದ್ತಾ ಇದ್ದೀರಾ?
ಹ್ಞೂ.
ಹೇಳ್ಕೊಡ್ತಾ ಇದೀಯಾ? ಹ್ಞೂ. ಬ್ರೌನಿ
ಆಯ್ತು ಇರೋ.
ಇವನೇನೋ ಬಾಯ್ ಬಿಡಿತಾ ಇದ್ದಾನೆ, ನೋಡೋಣ. ಬ್ರೌನಿ, ಓ ನನ್ನ ಮಗ ಏನ್ ಮಾಡ್ತಾ ಇದ್ದಾನೆ? ಏನ್ ಮಾಡ್ತಿದೆ ಹೇಮಂತ?
ಮ್ಯಾಗಿ ಚುರುಮುರಿ.
ಬ್ರೌನು. ಹ್ಮ್. ಹ್ಮ್.
ಟೊಮೊಟೊ, ಈರುಳ್ಳಿ ಕಟ್ ಮಾಡಿದ್ದೀನಿ.
ಹ್ಮ್.
ನೋಡಿ, ಮ್ಯಾಗಿ, ಮ್ಯಾಗಿ ಮಸಾಲೆ ಎಲ್ಲ ಇದೆ.
ಹ್ಮ್. ಹ್ಮ್.
ಸೊ ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಬೇಕು, ಕ್ಯಾರೆಟ್ ತುರಿ ಇದೆ.
ಹ್ಮ್.
ಸೊ ಚುರುಮುರಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಇದೆ.
ಹ್ಮ್. ತೇಜು, ಏನು? ಅದೇ ಇವತ್ತು ರಂಜಿತು ಚುರ್ಮುರಿ ಮಾಡ್ತಾನೆ.
ನಿಮಿಷ.
ಹ್ಮ್.
ಅದೇ ಟೊಮೊಟೊ ಕಟ್ ಮಾಡ್ತಾ ಇದ್ದೀನಿ.
ಹ್ಮ್.
ಟೊಮೊಟೊ ಆಯಿತು. ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಬೇಕು.
ಹ್ಮ್. ಇವತ್ತು ಅಡುಗೆ ಮನೆ ದರ್ಬಾರೆಲ್ಲ ನಿಂದೆ. ಇವತ್ತಲ್ಲ, ಇವಾಗ.
ಒಂದು ಕಟ್ ಮಾಡಕ್ ಬರಲ್ಲ, ಹೇಗೋ ಕಟ್ ಮಾಡ್ತೀನಿ.
ಹ್ಮ್. ಏನ್ ಬ್ರೌನಿ?
ಪಾಪ ಎಷ್ಟು ನೋಡ್ತಿದ್ಯ ಅದಕ್ಕೆ.
ಹ್ಮ್.
ತೇಜು ಬುಡಿ ಬಾರೆ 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 ಪಾಪ. ಇವತ್ತು ಅವನ ಕೆಲಸ ಇಲ್ಲ ಮಾಡ್ಕೊಳ್ಳೋದು.
ಸ್ವಲ್ಪ ಹಾಕು.
ಅಲ್ಲ, ಅದ್ರಲ್ಲೇ ಹಾಕ್ಬಿಟ್ಟು ಕೈ ತಗೊಂಡ್ ಕುತ್ಬಿಡಿ ಹೊರಟೋಗ್ತಿತ್ತಲ್ಲ.
ಹ್ಮ್.
ಹ್ಮ್.
ಗೊತ್ತು.
ನವ್ಯ, ನೀನ್ ಹೋಗಿ ಓದು.
ಅಮ್ಮ ಈಗ ಬಂದ್ಲಮ್ಮ, ಈಗ ಕರ್ಕೊಂಬಂದೆ.
ಫ್ರೈ ಮಾಡ್ಬೇಕೇನೋ?
ಹ್ಮ್.
ಇನ್ನು ಬರ್ಬೇಕು.
ಇವನ್ ಮಾಡೋ ಚುರ್ಮುರಿಗೆ ಕಾಯ್ಕೊಂಡಿದೀವಿ.
ಈ ರೇಂಜ್ಗೆ.
ಈ ರೇಂಜ್ಗೆ.
ಹೋಗು.
ಅಂದ್ರೆ ಹೊರಗಡೆ ತಂದು ತಿಂತಾನೆ ಇರ್ತೀವಿ, ಮಗ ಮಾಡ್ತಾ ಇರೋದು ನಮ್ಗೊಂದ್ ರೀತಿ ಖುಷಿ.
ಮಗ ಮಾಡ್ತಾ ಇರೋದು ಅನ್ನೋದಕ್ಕಿಂತ ಸ್ಪೆಷಲ್ ಆಗಿ ಮಾಡ್ತಿದ್ದಾನೆ.
ಹ್ಮ್.
ಮ್ಯಾಗಿ.
ಮ್ಯಾಗಿ ಚುರುಮುರಿ, ಮ್ಯಾಗಿ ಮಸಾಲ ಚುರುಮುರಿ.
ಅವನ ಉರಿಯೋ ಸ್ಟೈಲಲ್ಲೇ ಗೊತ್ತಾಯ್ತು.
ಅಲ್ಲಪ್ಪ, ಸಪ್ರೇಟ್ ಎರಡು ತಗೊಂಡು ಹುಬ್ಬಿದ್ರೆ ಬೇಗ ಆಗ್ತಿತ್ತು.
ಅಲ್ವಾ?
ಕಬ್ಬಿಣದ ಬಾಣ್ಲಿ ಅಲ್ವಾ, ಆಗುತ್ತೆ ಬೇಗ.
ಕಬ್ಬಣದ ಬಾಣ್ಲಿ ಅಂತಲ್ಲಮ್ಮ, ಹಿಂಗ್ ಒಂದ್ ಇದು ಮಾಡಕ್ ಹೋದ್ರೆ ಮೇಲ್ ತೆಗ್ದ್ಬೇಡ.
ಸ್ಪೆಷಲ್ ಏನೋ ಮಾಡ್ತಾರೆ ನೋಡ್ಬೇಕು. ಆಯ್ತು.
ನೋಡು, ಇವನು ಕಾಯ್ತವನೆ, ಅವನ್ ಕೊಡೋ ಚುರ್ಮುರಿಗೆ.
ಅಪ್ಪ ಒಬ್ರು ಮಿಸ್ಸಿಂಗು.
ಹಾ.
ನೆಗಿಬಾರ್ದು, ಒಬ್ರು ಮಿಸ್ಸಿಂಗ್. ಜಂಪ್ ಮಾಡಬಾರ್ದು.
ಹಾ, ಅವರು ಮೊಬೈಲಲ್ಲಿ.
ನಮಗ್ ಮಾಡ್ಕೊಡು, ನಾವ್ ಅಲ್ಲೆಲ್ಲ ತಿನ್ಕೋತವ್ನೆ ಮಮ್ಮಿ.
ಹೇಗಿದೆ ಅಂತ ನೋಡೋದು ಬೇಡವಾ?
ಅಲ್ಲ ಮಮ್ಮಿ, ನಿನ್ ಮಗ ಚುರ್ಮುರಿ ಮಾಡ್ತೀನಿ ಅನ್ಬಿಟ್ಟು ನನ್ ಕೈ ಕೊಟ್ಬಿಟ್ಟು ಹೋದ್ನಲ್ಲ.
ಹಾ.
ಹಿಂಗೇನ ಚುರ್ಮುರಿ ಮಾಡ್ದು? ಪಾಪ.
ನಾನೇನೋ ಮಾಡ್ತಾನೆ ಅಂದೆ.
ಹೆಲ್ಪ್ ಮಾಡ್ತಾ.
ಒಬ್ಬೊಬ್ಬ ಎಷ್ಟ್ ಪಾತ್ರೆ ಅವೆ ದೇವ್ರಲ್ಲಿ? ಎಷ್ಟವೆ ಅಮ್ಮ? ಒಂದ್ ತಟ್ಟೆ ತೊಳೆದು ಫೈರ್ ಮಾಡ್ತಿದ್ದಾನಂತೆ. ಸಾಕಲ್ವಾ?
ಹಾ.
ಆಫ್ ಮಾಡ್ಲಾ?
ಆಫ್ ಮಾಡೋಕಿದೈತೆ.
ಎಲ್ಲಾನು ಒಟ್ಟಿಗೆ ಹಾಕ್ಬಿಟ್ಟು ಒಂದ್ಸಲ ಇದ್ ಮಾಡ್ಬಿಡ್ತೀನಿ. ಇದಕ್ ಮಮ್ಮಿ, ಒಂದ್ ಚುರ್ಮುರಿ ಮಾಡೋದಕ್ಕ ನಾನೇ ಎಲ್ಲ ಎತ್ಕೊಂಡು ಎತ್ಕೊಂಡು ತಿನ್ಕೊಂಡಿದ್ದೀನಿ.
ಹಾ. ಅದೇನ್ ಮಾಡ್ತಿದಾರೆ ಬಿಡು.
ಹೌದು. ವಾವ್ ವಾವ್, ಮಮ್ಮಿ, ಕೆಳಗಡೆ ಬಿದ್ದಿರೋದು ಎತ್ಕೊಂಡ್ರಲ್ಲ.
ಹ್ಮ್.
ನಿಮ್ಮಂತ ಆರಾಧ್ಯ ಅವ್ರೆ, ಫ್ರೈ ಮಾಡಾಯ್ತು, ಇವಾಗ ಏನ್ ಮಾಡ್ತಿದ್ದೀರಾ?
ನೆಕ್ಸ್ಟ್ ಸ್ಟೆಪ್ ಹೋಗೋಣ ಈಗ. ಸೊ ಈಗ ಏನ್ ಮಾಡೋಣ ಅಂದ್ರೆ, ಕಟ್ ಮಾಡಿರೋ ಈರುಳ್ಳಿ ಹಾಕೋಣ.
ಆಮೇಲೆ?
ನಿಮಿಷ.
ಬೇಗ ಬೇಗ ಮಾಡಿ, ನಮ್ಮನೆ ನಾಲ್ಕು ಜನ ಕಾಯ್ಕೊಂಡ್ ಕೂತಿದ್ದಾರೆ.
ಈರುಳ್ಳಿ ಆದ್ಮೇಲೆ ಕ್ಯಾರೆಟ್ ಹಾಕೋಣ. ಸೊ ಕ್ಯಾರೆಟ್ ಆದ್ಮೇಲೆ ಉಪ್ಪು ಅಂಡ್ ಟೊಮೊಟೊ. ಅದಾದ್ಮೇಲೆ ಮಸಾಲೆ ಹಾಕೋಣ.
ಒಬಿಡಿಯಂಟ್ ಸ್ಟೂಡೆಂಟ್ಸು ನೋಡಿ, ಇಲ್ಲಿ ಚುರ್ಮುರಿ ಮಾಡೋದ್ ಕಲಿತಿದ್ದಾರೆ.
ಅವ್ನ್ ಮಸಾಲೆ ಹಾಕೋದ್ ನೋಡಿದ್ರೆ ಅಯ್ಯಪ್ಪ ಖಾರ ಅನ್ಸುತ್ತೆ, ಅಷ್ಟೊಂದ್ ಹಾಕ್ತಾನೆ.
ಏ, ಖಾರ ಆಗಲ್ಲ ಮಮ್ಮಿ.
ಸಾಲ್ಟ್ ಎತ್ಕೊಳ್ಳಿ ಮಮ್ಮಿ, ಸಾಲ್ಟು.
ಉಪ್ಪು ಹಾಕಲ್ವಾ?
ಹಾಂ, ಸಾಲ್ಟ್ ಎತ್ಕೊಳ್ಳಿ.
ಉಪ್ಪಂತ ಕೊಡಿ ಮಮ್ಮಿ. ಎಲ್ಲಿ? ಸೈಡ್ ಬಿಡಿ, ನಾನು ವಿಡಿಯೋ ಮಾಡ್ಬೇಕು ನಿಮ್ದು. ನೆಕ್ಸ್ಟ್ ನಿಮ್ನ ಬೊಂಬಾಟ್ ಭೋಜನ ಬರುತ್ತಲ್ಲ, ಅಲ್ಲಿ ಕಳ್ಸೋಣ ಅಂತಿದೀವಿ.
ಹಾಕೇನೆ ಹಾಕೇನೆ ನೋಡು.
ತಿನ್ನಕ್ಕೆ ಹೋಗ್ತೀನಿ ಅಷ್ಟೇ, ಮಾಡಕ್ಕೆ.
ಇಲ್ಲ, ಮಾಡ್ಬಿಟ್ಟು
ಜಾಸ್ತಿ ಆಯ್ತಾ?
ಇಲ್ಲ, ಅಷ್ಟೊಂದು ಬೇಡಿ, ಅರ್ಧ ಹಾಕಿ, ಅರ್ಧ.
ತಿನ್ಕೊಂಡ್ ಬನ್ನಿ, ಬೇಡ.
ಏ ಬೇಕು.
ಅಮ್ಮ, ಸ್ವಲ್ಪ ಹಾಕಿರಿ, ಬೇಕಂದ್ರೆ ಹಾಕೊಂಡ್ರಾಯ್ತು.
ಹ್ಞೂ, ಸಾಕು.
ನೀವು ಸುಮ್ನೆ ಅಂತ ಹೇಳಕ್ಕಾಗುತ್ತ?
ಬೆಳಿಗ್ಗೆ ಸ್ಕೂಲ್ಗೆ ಮಾಡ್ಬೇಕು, ಹೊಟ್ಟೆ ಬಂದ್ರೆ ಚೆನ್ನಾಗಿರುತ್ತೆ ತಾನೆ.
ಹ್ಞೂ.
ಅನ್ಕೊಂಡಿದೀವಿ ಮಮ್ಮಿ, not sure.
ಮೊಬೈಲೇ ಕಚ್ಕೊಂಡಿದ್ದೋ ಇವರೇ ಮೊಬೈಲ್ ಕಚ್ಕೊಂಡಿದಾರೋ ಗೊತ್ತಿಲ್ಲ, ಕರೆದ್ರು ಗೊತ್ತಾ ಇಲ್ಲ, ಬಿಸಿ ಆಗ್ಬಿಟ್ರೆ.
ಒಂದ್
ಏನ್ ಮಾಡ್ತಾ ಇದೀರಾ? ಫಿಂಗರ್ ಫಿಂಗರ್ ಹಾಕ್ತಿದ್ದೀರಾ?
ಧಾರ್ಮಿಕ ಸಿಂಗರ್ ಅಪ್ಪ ಅವರು.
ನಾವು ಆವಾಗಿಂದ ಹೇಳ್ತೀವಿ
ಆಯ್ತಾ, ನಿಮ್ ಕೆಲಸ ಆಯ್ತಾ? ತಿನ್ನಕ್ ಬರ್ಬೋದಾ?
ಊಟ ಬೇಡ.
ಆಯ್ತಾ, ಅದೇ ರೆಡಿ.
ಆಯ್ತು, ನಡ್ರಿ.
ಸ್ಪೆಷಲ್ ಆಗಿ ಮಾಡ್ತೀನಿ.
ನಡೀರಿ. ಬ್ರೌನಿನೂ ಬಂದವನೇ ಕರೆ. ಒಂದ್ ಚುರುಮುರಿಗೆ ಯಾಕೋ ಇಷ್ಟು ಗಲೀಜ್ ಮಾಡ್ತೀಯಲ್ಲ. ಅಪ್ಪ ಬಂತು.
ಅಪ್ಪ ಬಂತು, ಅಪ್ಪ ಬಂತು.
ಅಪ್ಪ ಬಂತು, ಅಪ್ಪ ಬಂತು.
ರೆಡಿ.
ಬ್ರೌನಿ ತಿನ್ನಲ್ಲ ಬಾಳು.
ಫಸ್ಟು ಟೇಸ್ಟ್ ನೋಡಿ, ಇಷ್ಟ ಆದ್ರೆ ಆಮೇಲೆ ಇನ್ನೊಂದ್ ಸ್ವಲ್ಪ ಹಾಕ್ತೀನಿ. ತಗೊಳ್ಳಿ. ಅದೇ ನಿಂಗೆ ಎಲ್ಲಿ ಜಾಗ ಸಿಗ್ಲಿಲ್ಲ, ಕಡಲೆಪುರಿ ಅಲ್ಲ, ಮ್ಯಾಗಿ.
ತಿಂದೇ ಇಲ್ಲ. ಈ ರೀತಿ ಮ್ಯಾಗಿ ಚುರುಮುರಿನ ನಾವು ತಿಂದಿಲ್ವಲ್ಲ, ಏನೋ ಒಂದ್ ರೀತಿ ಟೇಸ್ಟ್. ಕಡಲೆಪುರಿ ತಿಂತಾನೆ ಇರ್ತೀವಿ.
ಇರು ಇರು.
ಬ್ರೌನಿಗೂ ಇಷ್ಟ ಆಗಲ್ಲ.
ಇಲ್ಲ.
ಮುದ್ದು.
ನಿಂದ ಯಾರು ತಗೋತಿಲ್ಲ ಕಣ್ಣ.
ಬೈಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.